Hi, welcome to Malnad vlogs Kannada. ನೀವು ನೋಡ್ತಿರ್ಬೋದು, ತುಂಬ ಥರದ ಮೀನುಗಳಿದೆ. ಒಂದು ನಾಲ್ಕೈದು ಕೆ ಜಿ ಅಂತೂ ಇದೆ ಇದರಲ್ಲಿ. ಮನೆಯವರು ಇವತ್ತು ಕುಂದಾಪುರಕ್ಕೆ ಹೋಗಿದ್ದರು. ಅಲ್ಲಿಂದ ಬರಬೇಕಾದ್ರೆ ಒಂದಿಷ್ಟು ಮೀನುಗಳನ್ನೆಲ್ಲ ತೊಗೊಂಡು ಬಂದರು. ಅಲ್ಲಿ ತುಂಬ ವೆರೈಟೀಸ್ ಎಲ್ಲ ಮೀನುಗಳು ಸಿಗುತ್ತೆ. ನಮಗೆ ಮೀನಂದರೆ ತುಂಬಾ ಇಷ್ಟ. ಆ ಕಾರಣಕ್ಕಾಗಿ ಒಂದಿಷ್ಟು ಮೀನುಗಳನ್ನು ತೊಗೊಂಬಂದಿದ್ದಾರೆ. ಇದರಲ್ಲಿ ಎಲ್ಲ ಮೀನಿಂದು ಹೆಸರಂತೂ ನನಗೆ ಗೊತ್ತಿಲ್ಲ. ಇದನ್ನು ಕಲ್ಲೂರು ಅಂತ ಕರಿತೀವಿ. ಇದನ್ನು ಸಿಪ್ಪೆ ತೆಗೆದು ಮಾಡ್ತೀವಿ ನಾವು. ಅದನ್ನು ಸಿಪ್ಪೆ ತೆಗೆದು ಅದನ್ನು ಫ್ರೈ ಎಲ್ಲ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಬಂಗಡೆ ಅಷ್ಟೇ. ಇನ್ನು ಉಳಿದಿರೋ ಮೀನಿನ ಹೆಸರೆಲ್ಲ ನನಗೆ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಇದನ್ನು ಬೊಂಡಾಸ್ ಅಂತ ಕರಿತೀವಿ. ಇದನ್ನು ಯಾಕೆ ಬೊಂಡಾಸ್ ಅಂತ ಕರಿತೀವಿ ಅಂದರೆ, ಬೊಂಡ ಅಂದರೆ ಎಳನೀರು ಅಂತ. ಸೌತ್ ಕೆನರಾ ಕಡೆ ಎಳನೀರಿಗೆ ಬೊಂಡ ಅಂತ ಕರಿತೀವಿ. ಅದ್ರ ಒಳಗಡೆ ಇರೋಂಥ ತಿರುಳಿರುತ್ತಲ್ಲ, ಅದು ಇದೇ ಥರ ಇರುತ್ತಂತೆ. ಅದಕ್ಕೆ ಅದನ್ನು ಬೊಂಡಾಸ್ ಅಂತ ಕರೆಯೋದು. ಈ ಮೀನುಗಳನ್ನೆಲ್ಲ ಒಂದೊಂದಾಗಿ ಸಪ್ರೇಟಾಗಿ ಎಲ್ಲ ಕ್ಲೀನ್ ಮಾಡಿ ಸಪ್ರೇಟ್ ಸಪ್ರೇಟಾಗಿ ಬಾಕ್ಸಿಗೆ ಹಾಕಿ ಅದಕ್ಕೆ ಉಪ್ಪನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಅದನ್ನೆಲ್ಲ ತೆಗೆದು ಫ್ರಿಜ್ಜಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆ ಬೇಗ ಎದ್ದು ಸ್ವಲ್ಪ ಹಾಸ್ಪಿಟಲ್ಗೆಲ್ಲ ಹೋಗೋ ಕೆಲಸ ಇದೆ. ನಾಳೆದು ಕೂಡ ಇಲ್ಲಿ ಇವತ್ತು ಇದೇ ವ್ಲಾಗಲ್ಲಿ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದೀನಿ. ಎಲ್ಲ ಮೀನುಗಳನ್ನು ಹಾಕಿ ನೀಟಾಗಿ ತೆಗೆದಿಟ್ಕೊಂಡೆ, ಉಪ್ಪನ್ನೆಲ್ಲ ಹಾಕಿ. ಬಟ್ ಮೀನು ಕ್ಲೀನ್ ಮಾಡೋದು ಮಾತ್ರ ಸಖತ್ ಕಷ್ಟ ಆಗಿತ್ತು. ಕೈಯೆಲ್ಲ ಗಾಯ ಮಾಡ್ಕೊಂಡಿದ್ದೀನಿ ಇವತ್ತು. ಯಾಕಂದರೆ ತುಂಬ ಮೀನನ್ನು ಒಂದೇ ಸಲ ಕುತ್ಕೊಂಡು ಕ್ಲೀನ್ ಮಾಡೋದು ಅಂದರೆ ಕಷ್ಟ. ಹಾಗೇ ಇಟ್ಟರೆ ಅದನ್ನು ತೆಗೆದು ನೀರಲ್ಲೆಲ್ಲ ಇಟ್ಟು ತುಂಬ ವೆಯ್ಟ್ ಮಾಡಬೇಕಾಗುತ್ತೆ ಮತ್ತು ಕ್ಲೀನ್ ಮಾಡಿ ಅಡುಗೆ ಮಾಡೋದಕ್ಕೆ. ಅಷ್ಟು ಒಂದೇ ಸಲ ಕ್ಲೀನ್ ಮಾಡಿ ಉಪ್ಪು ಹಾಕಿ ತೆಗೆದಿಟ್ಕೊಂಡ್ರೆ ಅಡುಗೆ ಮಾಡುವಾಗ ನಾವು ಮಸಾಲೆ ಒಂದು ರೆಡಿ ಮಾಡಿಕೊಂಡ್ರೆ ಸಾಕು, ಮೀನು ರೆಡಿ ಇರುತ್ತೆ, ತಕ್ಷಣವೇ ಅಡುಗೆನೂ ಆಗೋಗುತ್ತೆ. ಮತ್ತು ವೆಜ್ ಏನಾದರೂ ನಾವು ಮಾಡ್ಕೊಂಡಿದ್ದಾಗಲೂ ಕೂಡ ನಾವು ಫ್ರೈನೂ ಮಾಡ್ಕೋಬೋದು. ಎಲ್ಲ ಎತ್ತಿಟ್ಕೊಂಡಿದ್ದಾಗಿದೆ. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಇದು, ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಸೋಮವಾರ ಬೆಳಗ್ಗೆ ಎದ್ದು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕಾಗಿತ್ತು. ಆಗುಂಬೆ ರೂಟಲ್ಲೇ ಹೋಗಬೇಕಿತ್ತು, ಕೋಟೇಶ್ವರ ಅಂತ ಅಲ್ಲಿಗೆ. ಅಲ್ಲಿ ನಮ್ಮ ಒಬ್ಬರು ಡಾಕ್ಟರ್ಸ್ ಇದ್ದರು, ಅವ್ರನ್ನ ಕನ್ಸಲ್ಟ್ ಮಾಡಬೇಕಿತ್ತು. ಹಸ್ಬೆಂಡ್ಗೆ ಚೆಕಪ್ ಇತ್ತು. ಎಲ್ಲ ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಅಲ್ಲಿ ಹೋಟೆಲ್ಗೆ ಊಟಕ್ಕಂತ ಹೋಗಿದ್ವಿ. ಹೋಟೆಲ್ ಆಪೋಸಿಟಲ್ಲಿ ಒಂದು ಚರಂಡಿ ಇದೆ, ಅಲ್ಲಿ ಸ್ವಲ್ಪ ನೀರಿದೆ, ಅಂದರೆ ನೀರು ಹರಿತಾ ಇದೆ. ಆ ನೀರೊಳಗಡೆ ನೋಡಿ ಸಣ್ಣ ಸಣ್ಣ ಮೀನಿನ ಮರಿಗಳೆಲ್ಲ ಇತ್ತು. ಅದು ಯಾವಾಗಲೂ ಅಲ್ಲಿ ಇರುತ್ತಂತೆ, ಆ ಅಂಗಡಿಯವ್ರು ಹೇಳ್ತಾಯಿದ್ರು, ಹೋಟೆಲ್ನವರು. ನನಗಂತೂ ತುಂಬಾ ಆಶ್ಚರ್ಯ ಅನಿಸ್ತು, ಅದಕ್ಕೆ ಒಂದಿಷ್ಟು ವಿಡಿಯೋ ಮಾಡಿಕೊಂಡೆ. ನೋಡ್ಬೋದು ನೀವೇ, ತುಂಬ ಚೆನ್ನಾಗಿದೆ. ಎಲ್ಲ ಮುಗಿಸ್ಕೊಂಡು ವಾಪಸ್ ಬರ್ತಿರ್ಬೇಕಾದ್ರೆ ಒಂದು ನಾಲ್ಕು ನಾಲ್ಕೂವರೆ ಆಗಿರ್ಬೋದು ಅಷ್ಟೇ. ಎಕ್ಸೈಟ್ ಅಂದರೆ ನಾವು ನಾಲ್ಕೂವರೆ ಒಳಗಡೆನೇ ಟೈಮು. ಆ ಟೈಮಲ್ಲಿ ನೋಡಿ ಇಷ್ಟೊಂದು ಇಬ್ಬನಿ ಇದೆ, ರೋಡೇ ಕಾಣಿಸ್ತಾ ಇರಲಿಲ್ಲ ನಾವು ಬರಬೇಕಾದ್ರೆ. ಅಂದರೆ ಅಷ್ಟರಲ್ಲಿ ನಾವು ಘಾಟಿ ದಾಟ್ಕೊಬೇಕಿತ್ತು. ಯಾಕಂದರೆ ರೋಡ್ ಕಾಣಿಸಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತಲ್ವ ಡ್ರೈವ್ ಮಾಡೋಕ್ಕೆಲ್ಲ. ಅಷ್ಟರಲ್ಲಿ ಘಾಟಿ ದಾಟ್ಕೊಂಡ್ಬಿಟ್ಟಿದ್ವಿ ನಾವು, ಅಂದರೆ ಆಗುಂಬೆ ಘಾಟ್ ಸೆಕ್ಷನ್ ಏನಿದೆ ಅದನ್ನು. ಹಾಗೇ ಮುಂದಕ್ಕೆ ಹೋಗ್ತಾ ಹೋಗ್ತಾ ಅಂತೂ ದಾರಿನೇ ಕಾಣ್ತಾ ಇರಲಿಲ್ಲ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಗಾಡಿ ನಿಲ್ಲಿಸ್ಕೊಂಡು ಆಮೇಲೆ ನಾವು ಮುಂದಕ್ಕೆ ಬಂದ್ವಿ. ಅವತ್ತು ತುಂಬಾ ಕಷ್ಟ ಆಗ್ತಿತ್ತು. ಹಾಗೆ ಶೃಂಗೇರಿಗೆ ಬಂದ್ವಿ.
ಹಾಗೆ ಹಬ್ಬದ ಸಂತೆ ಇತ್ತು, ಸಂತೆ ಮಾಡ್ಕೊಬೇಕಾಗಿತ್ತು. ಅಂದರೆ ವೆಜಿಟೇಬಲ್ಸ್ ಎಲ್ಲ ಪರ್ಚೇಸ್ ಮಾಡಬೇಕಿತ್ತು, ಯಾಕಂದರೆ ಹಬ್ಬ ಬೇರೆ ಇತ್ತು. ಹಾಗೆ ಒನ್ ವೀಕ್ ಪೂರ್ತಿ ಬೇಕಲ್ಲ. ಹಾಗೆ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ. ಅವ್ರು ಹಾಗೆ ಕೇಳ್ತಾಯಿದ್ರು, ಏನು ವಿಡಿಯೋ ಎಲ್ಲ ಮಾಡ್ಕೋತಾ ಇದ್ದೀರಾ ಅಂತ ಹೇಳಿ. ತರಕಾರಿ ಎಲ್ಲನೂ ತುಂಬ ಚೆನ್ನಾಗಿತ್ತು, ಎಲ್ಲ ತೊಗೊಂಡಿದ್ದಾಯಿತು. ಹಾಗೆ ಮನೆಗೆ ಬಂದು ನಾನು ಸ್ಟೋರ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ತರಕಾರಿಗಳನ್ನೆಲ್ಲ ಫಸ್ಟೇ ವಾಶ್ ಮಾಡಿ ಎಲ್ಲ ಇಟ್ಕೊಳ್ಳೋದಿಲ್ಲ, ಎಸ್ಪೆಷಲಿ ಮಳೆಗಾಲದಲ್ಲಿ. ಯಾಕಂದರೆ ನೀರಿನ ಅಂಶ ಇರುತ್ತಲ್ವ, ಅದು ಅಲ್ಲೇ ಹಾಳಾಗಿಬಿಡುತ್ತೆ, ಮೆತ್ತಗಾಗಿರುತ್ತೆ ಅಂತ ಹೇಳಿ ಇದನ್ನೆಲ್ಲ ನಾನು ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೆ. ಹಾಗೆ ನಮ್ಮ ಏರಿಯಾದಲ್ಲಿ ಅಂಗನವಾಡಿಯಲ್ಲಿ ಮಕ್ಕಳಿಗೆಲ್ಲ ಕೃಷ್ಣನ ವೇಷ ಹಾಕುವಂಥ ಒಂದು ಸ್ಪರ್ಧೆ ಮಾಡ್ತಿದ್ದೀವಿ, ಪಾರ್ಟಿಸಿಪೇಟ್ ಮಾಡಿ ಅಂತ ಹೇಳಿದರು. ಹಾಗೆ ಆ ಡ್ರೆಸ್ಸನ್ನೆಲ್ಲ ತೊಗೊಂಬರೋಣ ಅಂತ ಆಚೆ ಹೋಗಿದ್ವಿ. ಅಲ್ಲೇ ಅದನ್ನೆಲ್ಲ ಒಂದ್ಸಲ ಟ್ರಯಲ್ ನೋಡಿದ್ವಿ ಪಾಪುಗೆ. ಆದರೂ ಕೃಷ್ಣನ ಏನು ಅವನಿಗೆ ಹಾಕಿದ್ವಿ ಅಲ್ಲ ಛದ್ಮವೇಷ ಎಲ್ಲ, ಅದರದ್ದು ಎಲ್ಲ ಒಂದು ವಿಡಿಯೋ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. Thanks for watching.